ನಮಸ್ಕಾರ ಸನ್ಮಿತ್ರರೇ, KAVISWARA YouTube ಚಾನಲ್ಗೆ ತಮಗೊಂದು ತನ್ಮಯದ ಆಹ್ವಾನ. ಈ ವಿಡಿಯೋ ಸಹ ಹೊಸ ವೇತನ ವರದಿಯ ಕುರಿತಾದರೂ ಕೂಡ ಹಿಂದಿನ ವಿಡಿಯೋಗಳಿಗೆ ಸ್ಪಂದಿಸುವಾಗ ಸುಮಾರು ಜನ ಹಿರಿಯರು, ಮಾರ್ಗದರ್ಶಿಗಳು ಎಲ್ಲರೂ ನೀವು ನಿವೃತ್ತಿ ವೇತನದಾರರು ಅಥವಾ ಪಿಂಚಣಿದಾರರ ವೇತನ ಲೆಕ್ಕಾಚಾರದ ಬಗ್ಗೆ ಮಾಹಿತಿ ತಿಳಿಸಿ ಅಂತ ಸೂಚಿಸಿದ್ದಾರೆ. ಅವರೆಲ್ಲರ ಕೋರಿಕೆಯ ಮೇರೆಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ವಿಧಾನಸೌಧದ ಅಂದ್ರೆ ಕರ್ನಾಟಕ ಗವರ್ನಮೆಂಟ್ ಸೆಕ್ರೆಟರಿಯೇಟಿನ ನಿವೃತ್ತ ಹಿರಿಯ ಅಧಿಕಾರಿಗಳಾದ Shri K Kishan Rao, Shri K S Sridhar, Shri K P ದತ್ತಾತ್ರೇಯರವರು ಕಾಮೆಂಟುಗಳ ಮೂಲಕ ಮತ್ತು ಸಲಹೆಗಳ ಮೂಲಕ ಪ್ರಶಂಸಕ ಪ್ರಶಂಸಕ ಮಾತುಗಳನ್ನಾಡಿದ್ದಾರೆ. ಇವರೆಲ್ಲರ ಪ್ರೋತ್ಸಾಹವೇ ನನಗೆ ಪ್ರೇರಕ ಶಕ್ತಿ ಇದ್ದ ಹಾಗೆ. ಈ KAVISWARA ಚಾನೆಲ್ಗೆ ಎಲ್ಲ ಹಿರಿಯ ಮನಸ್ಸುಗಳ ಪ್ರೋತ್ಸಾಹ ಹಾರೈಕೆಯನ್ನು ಕೋರ್ತಾ ಈ ವಿಡಿಯೋದಲ್ಲಿ ಪಿಂಚಣಿ ಮತ್ತು ನಿವೃತ್ತಿ ವೇತನದಾರರಿಗೆ ಏಳನೇ ವೇತನ ಆಯೋಗದ ವರದಿಯ ಶಿಫಾರಸುಗಳನ್ನ ಶಿಫಾರಸುಗಳ ವಿವರಗಳನ್ನ ನೀಡ್ತಾ ಹೋಗ್ತೀನಿ, ಬನ್ನಿ. ಮಾನ್ಯ ಸುಧಾಕರ್ ಅವರ ಸುಧಾಕರ್ ರಾವ್ರವರ ನೇತೃತ್ವದ ಈ ವೇತನ ಆಯೋಗವು ಅದರ ವರದಿಯಲ್ಲಿ ಅಂದ್ರೆ ಅದರ ವರದಿಯ ಪುಟ ಸಂಖ್ಯೆ ನೂರ ತೊಂಬತ್ತೈದರಿಂದ ಇನ್ನೂರ ಹದಿನೆಂಟರವರೆಗೆ ಅಂದ್ರೆ ಸುಮಾರು ಇಪ್ಪತ್ಮೂರು ಪುಟಗಳಲ್ಲಿ ನಿವೃತ್ತಿ ವೇತನ ವಿವರಗಳನ್ನು ಚರ್ಚಿಸ್ತಾ ಹೋಗಿದೆ ಈ ಆಯೋಗ. ಆ ಎಲ್ಲ ವಿವರಗಳ ಬಗ್ಗೆ ಈ ವಿಡಿಯೋದಲ್ಲಿ ವಿಸ್ತೃತವಾಗಿ ಮಾಹಿತಿ ನೀಡ್ತಾ ಹೋಗ್ತೀನಿ, ವಿಸ್ತೃತವಾಗಿ ಚರ್ಚಿಸ್ತಾ ಹೋಗ್ತೀನಿ. ಈ ಆ ಎಲ್ಲ ವಿವರಗಳ ಬಗ್ಗೆ ನೋಡೋಕ್ಕಿಂತ ಮುಂಚೆ ಈ ಹೊಸ ವೇತನ ವರದಿಯನ್ವಯ ಪಿಂಚಣಿ ಅಥವಾ ನಿವೃತ್ತಿ ವೇತನ ಲೆಕ್ಕಾಚಾರ ಅಂದ್ರೆ ಪೆನ್ಷನ್ ಕ್ಯಾಲ್ಕುಲೇಷನ್ ಹೇಗೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಏಳನೇ ವೇತನ ಆಯೋಗದ ವರದಿಯನುಸಾರ ನಿವೃತ್ತಿ ವೇತನ ಲೆಕ್ಕಾಚಾರ ವಿವರ ಅಂದ್ರೆ ಪೆನ್ಷನ್ ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ ಬನ್ನಿ. ಹೇಗೆ ಅಂದ್ರೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಹೋಗ್ತೀರಾ. ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿದ್ದಂತೆ ಪಿಂಚಣಿಯ ಮೂಲ ವೇತನ, ಅವತ್ತು ಪೆನ್ಷನ್ ಬೇಸ್ ಬೇಸಿಕ್ ಎಷ್ಟಿತ್ತು ಅಂತ ಒಂದು ಏಳು ಏಳು ಎರಡ್ ಸಾವಿರದ ಇಪ್ಪತ್ತೆರಡು ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರ ಪೂರ್ವದಲ್ಲಿ ನಿವೃತ್ತಿ ಆದವರಿಗೆ ಇದು ಅನ್ವಯಿಸುತ್ತೆ. ಈ ಪಿಂಚಣಿ ಪೆನ್ಷನ್ ಬೇಸಿಕ್ ಬದಲಾವಣೆ ಆಗೋದಿಲ್ಲ. ಅದನ್ನ ತಗೊಂಡು ಅದಕ್ಕೆ ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿದ್ದಂತೆ ತುಟ್ಟಿ ಭತ್ಯೆ, ಅವತ್ತೆಷ್ಟು ತುಟ್ಟಿ ಭತ್ಯೆ ಮೂವತ್ತೊಂದು ಪರ್ಸೆಂಟ್ ಇತ್ತು, ಅದನ್ನ ಸೇರಿಸ್ಬೇಕು. ಹಾಗೆ ಅದೇ ಬೇಸಿಕ್ ಪೇಗೆ ಅಲ್ಲಿ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇತ್ತಲ್ಲ, ಆ ಬೇಸಿಕ್ ಪೇಗೆ ಒಂದ್ ಈ ಒಂದು ಫಿಟ್ಮೆಂಟ್ ಇಪ್ಪತ್ತೇಳುವರೆ ಪರ್ಸೆಂಟ್ ಫಿಟ್ಮೆಂಟ್ ಅನ್ನ ಸೇರಿಸ್ಬೇಕು. ಈ ಪ್ರಕಾರ ಪೆನ್ಷನ್ ಪೆನ್ಷನರ್ಸ್ಗೆ ಈಗಿನ ಬೇಸಿಕ್ ಪೇಗೆ ಅಂದ್ರೆ ನಿಮ್ಮ ಪೆನ್ಷನ್ ಪೆನ್ಷನ್ ಬೇಸಿಕ್ಗೆ ಐವತ್ತೆಂಟೂವರೆ ಪರ್ಸೆಂಟ್ ಮೊತ್ತ ಸೇರಿಸಿ ಅದಕ್ಕೆ ಪಿಂಚಣಿದಾರರಿಗೆ ಈ ಮೇಲಿನ ಸೂತ್ರದನ್ವಯ ಈಗ ಅಸ್ತಿತ್ವದಲ್ಲಿರುವ ಮೂಲವೇತ ಪೆನ್ಷನ್ ಬೇಸಿಕ್ಗೆ ಐವತ್ತೆಂಟೂವರೆ ಪರ್ಸೆಂಟ್ ಸೇರಿಸಿ ಅದಕ್ಕೆ ಎಂಟು ಪರ್ಸೆಂಟ್ ಅಥವಾ ಎಂಟೂವರೆ ಪರ್ಸೆಂಟ್ ಡಿ ಎ ಕೂಡಿಸಿದಾಗ ನಿಮಗೆ ತಿಂಗಳ ಪೆನ್ಷನ್ ಸ್ಯಾಲರಿ ಮಾಸಿಕ ಪೆನ್ಷನ್ ಲಭ್ಯ ಆಗುತ್ತೆ. ಈ ಕ್ಯಾಲ್ಕುಲೇಷನ್ ಅಲ್ಲಿ ಈ ವರದಿಯನುಸಾರ ಮ್ಯಾಕ್ಸಿಮಮ್ ಅಥವಾ ಸಾರಿ, ನಿಮ್ಗೆ ಯಾವುದೇ ಗೊಂದಲ ಈ ಪೆನ್ಷನ್ ಕ್ಯಾಲ್ಕುಲೇಷನ್ ಅಲ್ಲಿ ಯಾವುದೇ ಗೊಂದಲ, ಜಿಜ್ಞಾಸೆ ಅಥವಾ ಏನೇ ಕನ್ಫ್ಯೂಷನ್ ಇದ್ರೂ ನಿಮ್ಮ ಅಥವಾ ನಿಮ್ಮ ಸ್ನೇಹಿತರ ಅಥವಾ ನಿಮ್ಮ ಪೇರೆಂಟ್ಸ್ನ ಅಥವಾ ನಿಮ್ಮ ಪರಿಚಯಸ್ಥರ ಯಾರೇ ಯಾರದೇ ಪೆನ್ಷನ್ ಬೇಸಿಕ್ನ, ಅವರ ಪ್ರಸ್ತುತ ಪೆನ್ಷನ್ ಬೇಸಿಕ್ನ ಕಮೆಂಟ್ ಮಾಡಿ. ಅದಕ್ಕೆ ಸಂವಾದಿಯಾಗಿ ಈ ಹೊಸ ವರದಿಯನುಸಾರ ಅದರ ಪೆನ್ಷನ್ ಬೇ ಹೊಸ ಬೇಸಿಕ್ ಪೇ ಪೆನ್ಷನ್ ಎಷ್ಟಾಗುತ್ತೆ ಅದು ಮತ್ತೆ ಮಾಸಿಕ ಪಿಂಚಣಿ ಎಷ್ಟಾಗುತ್ತೆ ಅನ್ನೋದನ್ನ ನಾನು ನಿಮಗೆ ಪ್ರತ್ಯುತ್ತರ ಕಮೆಂಟ್ ಮೂಲಕ ರಿಪ್ಲೈ ಮಾಡ್ತೀನಿ. ಈ ಪೆನ್ಷನ್ ಕ್ಯಾಲ್ಕುಲೇಷನ್ ಏನಿದೆ ಇದು ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಅನ್ವಯ ಆಗದ ಹಾಗೆ ಫಿಟ್ಮೆಂಟ್ ಮಾಡಿದ್ದಾರೆ. ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಪೆನ್ಷನ್ ನಿಗದಿ ಆಗಿದ್ರು, ಹೊಸ ಪೆನ್ಷನ್ ನಿಗದಿ ಆಗಿದ್ರು ಕೂಡ ಅದು ತಾತ್ಕಾಲಿಕವಾಗಿ, ಅಂದ್ರೆ ಅದನ್ನ ನಾವೇನಂದ್ರೆ ನೋಷನಲ್ ಫಿಕ್ಸೇಷನ್ ಅಂತ ಕರಿತೀವಿ, ಕಾಲ್ಪನಿಕವಾಗಿ ವೇತನ ನಿಗದಿ ಆಗುತ್ತೆ. ಅಂದ್ರೆ ನಿಮಗೆ ಯಾವುದೇ ಆರ್ಥಿಕ ಸೌಲಭ್ಯಗಳಿರೋದಿಲ್ಲ. ಅಂದ್ರೆ ಅದ್ರ ಆರ್ಥಿಕ ಸೌಲಭ್ಯ ಯಾವಾಗ ಸಿಗುತ್ತೆ ಅಂದ್ರೆ ನೈಜವಾಗಿ, ಅಂದ್ರೆ ಸರ್ಕಾರ ಯಾವಾಗ ಒಪ್ಕೊಂಡು ಇದನ್ನ ಪೆನ್ಷನ್ ಫಿಕ್ಸೇಷನ್ ಮಾಡ ಅಂದ್ರೆ ಈ ವರದಿಯನ್ನ ಜಾರಿಗೊಳಿಸುತ್ತೆ, ಅವತ್ತಿನಿಂದ ನಿಮಗೆ ಈ ಫಿಕ್ಸೇಷನ್, ಈ ಹೊಸ ಪಿಂಚಣಿ ನಿವೃತ್ತಿ ವೇತನ ಜಾರಿ ಆಗುತ್ತೆ, ಅದರ ಆರ್ಥಿಕ ಸೌಲಭ್ಯಗಳು ಸಿಗುತ್ತೆ. ಇದಿಷ್ಟು ಪೆನ್ಷನ್ ಕ್ಯಾಲ್ಕುಲೇಷನ್ ಬಗ್ಗೆ. ಆದ್ರೆ ಏಳನೇ ವೇತನ ಆಯೋಗವು ಯಥಾವತ್ತವಾಗಿ ಮುಂದುವರಿಸಿಕೊಂಡು ಬಂದಿರುವ ಹಿಂದಿನ ಅಂದ್ರೆ ಆರನೇ ವೇತನ ವರದಿಯ ಶಿಫಾರಸುಗಳು ಯಾವ್ಯಾವು ಅಂದ್ರೆ, ಒಂದನೇದಾಗಿ ವಯೋನಿವೃತ್ತಿ ವೇತನದ ವಯಸ್ಸು. ಅಂದ್ರೆ ವಯೋನಿವೃತ್ತಿ ಅಂದ್ರೆ ಸೂಪರ್ ಆನ್ಯುಯೇಷನ್ ಅಂತೆ. ವಯೋ ನಿವೃತ್ತಿ ವಯಸ್ಸು ಅರವತ್ತು ವರ್ಷನೇ ಇದು ಈ ಆಯೋಗವನ್ನು ಮುಂದುವರಿಸಿಕೊಂಡು ಬಂದಿದೆ. ಆಮೇಲೆ ಪೂರ್ಣ ಪ್ರಮಾಣದ ಫುಲ್ ಪೆನ್ಷನ್ಗೆ ನಿಮ್ಮ ಅರ್ಹತಾದಾಯಕ ಸೇವೆ ಎಷ್ಟಿರಬೇಕು? ಮೂವತ್ತು ವರ್ಷ ಇರಬೇಕು ಅಂತ. ಪೂರ್ಣ ಪ್ರಮಾಣದ ಪಿಂಚಣಿಗಾಗಿ ನಿಮ್ಮ ಅರ್ಹತಾದಾಯಕ ಸೇವೆ ಅಂದ್ರೆ ಕ್ವಾಲಿಫೈಯಿಂಗ್ ಸರ್ವಿಸ್ ಎಷ್ಟಿರಬೇಕು ಅಂದ್ರೆ ಮೂವತ್ತು ವರ್ಷನೇ. ಅದು ಆರನೇ ವೇತನ ಆಯೋಗದಲ್ಲೂ ಇತ್ತು, ಈಗೂ ಮೂವತ್ತು ವರ್ಷನೇ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಇದನ್ನ ನಾವು ಪೆನ್ಷನ್ ಕ್ಯಾಲ್ಕುಲೇಷನ್ ಫಾರ್ಮುಲಾದಲ್ಲಿ ಅರವತ್ತು ಅರ್ಧ ವರ್ಷಗಳು ಅಂತ ಕ್ಯಾಲ್ಕುಲೇಟ್ ಮಾಡ್ತೀವಿ. ಹಾಗೆ ಮೂರನೇದೇನು ಅಂದ್ರೆ ಸ್ವ ಇಚ್ಛಾ ನಿವೃತ್ತಿ ಅಥವಾ ಸ್ವಯಂ ನಿವೃತ್ತಿ ಅಂತೀವಿ, ಅಥವಾ V R S voluntary retirement ಅಂತ ಕರಿತೀವಿ. ಇದಕ್ಕೆ ಹದಿನೈದು ವರ್ಷ ಅರ್ಹತಾದಾಯಕ ಸೇವೆ ಅಂದ್ರೆ ಕ್ವಾಲಿಫೈಯಿಂಗ್ ಸರ್ವಿಸ್ ಅಥವಾ ಐವತ್ತು ವರ್ಷ ವಯಸ್ಸಾಗಿರ್ಬೇಕು, ಅದನ್ನೇ ಮುಂದುವರ್ಸ್ಕೊಂಡು ಬಂದಿದೆ. ಮತ್ತೆ ಮರಣ ಮತ್ತು ನಿವೃತ್ತಿ ಉಪದಾನ, ಡೆತ್ ಕಮ್ ರಿಟೈರ್ಮೆಂಟ್ ಗ್ರಾಚ್ಯುಯಿಟಿ ಅಂತ ಏನ್ ಕರಿತೀವಿ, ಈ ಗರಿ ಇದರ ಗರಿಷ್ಠ ಮಿತಿಯನ್ನ ಇಪ್ಪತ್ತು ಲಕ್ಷ ಇಟ್ಟಿತ್ತು ಏನು ಆರನೇ ವೇತನ ಆಯೋಗ, ಅದನ್ನೇ ಈ ವೇ ಆಯೋಗವು ಕೂಡ ಮುಂದುವರ್ಸ್ಕೊಂಡು ಬಂದಿದೆ. ಹಾಗೆ ಮುಂದೆ ನಿವೃತ್ತಿ ವೇತನ ಪರಿವೆ ಪರಿವರ್ತನೆ ಅಂದ್ರೆ ಕಮ್ಯುಟೇಷನ್ ಪೇ ಆಫ್ ಪೆನ್ಷನ್ ಅಂತ ಕರಿತೀವಲ್ಲ, ಕಮ್ಯುಟೇಷನ್ ಪೇ ಅಂದ್ರೆ ನಾವು ಮೂರನೇ ಒಂದು ಭಾಗ ನಿವೃತ್ತಿ ವೇತನವನ್ನ ಒಂದೇ ಸಲಿಗೆ ತಗೋತಾ ಇದ್ವಿ, ಅದು ಹದಿನೈದು ವರ್ಷಗಳಿತ್ತು, ಇದು ಕೂಡ ಹದಿನೈದು ವರ್ಷಕ್ಕೆ ಮುಂದುವರ್ಸ್ಕೊಂಡು ಬಂದಿದೆ. ನಂತರ ಕುಟುಂಬ ನಿವೃತ್ತಿ ವೇತನ, family pension, last pay basic ಅಂತ ಪೆನ್ಷನ್ ಬೇಸಿಕ್ ಏನಿರ್ತದೆ, ಆ pension basic sorry last pay basic ಅಂತ ಏನಿರುತ್ತೆ, ನೀವು ಕೊನೆಯ ಪೆನ್ಷನ್ ಬೇಸಿಕ್ ಅಲ್ಲ, last pay pension last pay basic ಏನಿರುತ್ತೆ ಅದರ ಮೂವತ್ತು ಪರ್ಸೆಂಟ್, ಅದು ಎಲ್ಲ ಕ ಇದರಲ್ಲೂ ಮೂವತ್ತು ಪರ್ಸೆಂಟ್ ಇತ್ತು, ಅದನ್ನೇ ಈ ಆಯೋಗವು ಕೂಡ ಮುಂದುವರ್ಸ್ಕೊಂಡು ಬಂದಿದೆ. ಮತ್ತೆ ಏನು ಕೊನೆಯದಾಗಿ ಅಂದ್ರೆ U G C, A I C T E, I C R ವೇತನ ಸಿಬ್ಬಂದಿಗಳಿಗೆ ರಾಜ್ಯ ನಿವೃತ್ತಿ ವೇತನದ ಗರಿಷ್ಠ ಮಿತಿಯನ್ನ, ಅಂದ್ರೆ ಅವ್ರಿಗೆ ಎಷ್ಟೇ ಪೆನ್ಷನ್ ಬಂದರೂ ಕೂಡ ನಮ್ಮ ರಾಜ್ಯ ನಿವೃತ್ತಿ ವೇತನ ಎಂಬತ್ತು ಸಾವಿರದ ನಾನೂರು ಇದೆಯಲ್ಲ ಅದು, ಮತ್ತೆ ಡಿ ಸಿ ಆರ್ ಜಿ ಗರಿಷ್ಠ ಇಪ್ಪತ್ತು ಲಕ್ಷ ಇದೆಯಲ್ಲ ಅದೇ ಮುಂದುವರ್ಸ್ಕೊಂಡು ಬರುತ್ತೆ. ಆ ಮಿತಿಯನ್ನ ಇವ್ರಿಗೂ ಕೂಡ ಹೇರಿದ್ದಾರೆ. ಅವ್ರಿಗೆ ಎಷ್ಟೇ ಯು ಜಿ ಸಿ ಸ್ಕೇಲ್ನಲ್ಲಿ ಎಷ್ಟೇ ಜಾಸ್ತಿ ಬಂದರೂ ಕೂಡ ಅವರಿಗೆ ಮಿತಿ ಇದಾಗಿರುತ್ತೆ. ಹಾಗಾದ್ರೆ ಏಳನೇ ವೇತನ ವರದಿಯಲ್ಲಿ ಪಿಂಚಣಿದಾರರ ದಾರರಿಗೆ ಹೊಸದೇನಿದೆ, ಪಿಂಚಣಿದಾರರಿಗೆ ಅಥವಾ ಪೆನ್ಷನರ್ಗೆ ಹೊಸತೇನಿದೆ ಅಂತ ಗಮನಿಸ್ತಾ ಹೋಗೋಣ ಬನ್ನಿ. ಇದು ತುಂಬಾ ಪ್ರಮುಖವಾದ ಪ್ರಮುಖ ವಿಶೇಷವಾದಂತಹ ಘಟ್ಟ ಇದು. ಪೆನ್ಷನರ್ಸ್ಗೆ ಏನಂತ ಕೊಟ್ಟಿತ್ತು ಅಂದ್ರೆ, ಆರನೇ ವೇತನ ವರದಿಯಲ್ಲಿ ಅಂದ್ರೆ ಹಿಂದಿನ ವೇತನ ಆಯೋಗ ಅಂದ್ರೆ ಸಿಕ್ಸ್ ಪೇ ಕಮಿಷನ್ ಪಿಂಚಣಿದಾರರಿಗೆ ಎಂಬತ್ತರಿಂದ ಎಂಬತ್ತೈದು ವರ್ಷ ವಯಸ್ಸಿನವರಿಗೆ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಮತ್ತೆ ಎಂಬತ್ತೈದರಿಂದ ತೊಂಬತ್ತೈದು ವರ್ಷ ತೊಂಬತ್ತು ವರ್ಷ ವಯಸ್ಸಿನವರಿಗೆ ಮೂವತ್ತು ಪರ್ಸೆಂಟ್, ತೊಂಬತ್ತರಿಂದ ತೊಂಬತ್ತೈದು ವರ್ಷಗಳ ವಯಸ್ಸಿನವರಿಗೆ ನಲವತ್ತು ಪರ್ಸೆಂಟ್, ತೊಂಬತ್ತೈದು ತೊಂಬತ್ತೈದರಿಂದ ನೂರು ವರ್ಷಗಳ ವಯಸ್ಸಿನವರಿಗೆ ಐವತ್ತು ಪರ್ಸೆಂಟ್, ನೂರು ವರ್ಷಗಳ ಮೇಲ್ಪಟ್ಟವರಿಗೆ ನೂರು ಪರ್ಸೆಂಟ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಡಬಲ್ ಪೆನ್ಷನ್ನ ಶಿಫಾರಸ್ ಮಾಡಿತ್ತು ಹಿಂದಿನ ಆಯೋಗ. ಅದೇ ಈಗ ಇಂದಿನ ಏಳನೇ ವೇತನ ಆಯೋಗ ಏನ್ ಮಾಡಿದೆ ಅಂದ್ರೆ, ಏಳನೇ ವೇತನ ಆಯೋಗ ತನ್ನ ವರದಿಯಲ್ಲಿ ಹೆಚ್ಚುವರಿ ಪೆನ್ಷನ್ನ ಶಿಫಾರಸ್ ಮಾಡಿದೆ. ಹೆಚ್ಚುವರಿ ಪೆನ್ಷನ್ನ ಎಲ್ಲಿ ಎಲ್ಲಿಗೆ ಶಿಫಾರಸ್ ಮಾಡಿದೆ ಅಂದ್ರೆ, ಹೆಚ್ಚುವರಿ ನಿವೃತ್ತಿ ವೇತನವನ್ನ ಹಿಂದೆ ಎಂಬತ್ತರಿಂದ ನೂರವರೆಗೂ ವಯಸ್ಸಿನವರಿವರೆಗೂ ಹೆಚ್ಚುವರಿ ವೇತನ ಇತ್ತು, ಎಡಿಷನಲ್ ಪೆನ್ಷನ್. ಹಾಗೆ ಇಲ್ಲಿ ನಮ್ಮ ಏಳನೇ ವೇತನ ಆಯೋಗ ಎಪ್ಪತ್ತರಿಂದ ಎಂಬತ್ತು ವಯೋಮಾನದ ಪೆನ್ಷನರ್ಸ್ಗೂ ಕೂಡ, ಅಂದ್ರೆ ಎಪ್ ಎಪ್ಪತ್ತರಿಂದ ಎಂಬತ್ತು ವರ್ಷ ವಯೋಮಾನದ ಪಿಂಚಣಿದಾರರಿಗೂ ಕೂಡ ಹತ್ತು ಪರ್ಸೆಂಟ್ ಅಡಿಷನಲ್ ಪೆನ್ಷನ್ ಅಂದ್ರೆ ಹೆಚ್ಚುವರಿ ವೇತನವನ್ನ ಶಿಫಾರಸ್ ಮಾಡಿದೆ. ಹಾಗಾಗಿ ಎಪ್ಪತ್ತು ವರ್ಷ ಪೂರೈಸಿರೋ ಎಲ್ಲಾ ಪೆನ್ಷನರ್ಸು ಅಡಿಷನಲ್ ಪೆನ್ಷನ್ ಆಗಿ ತಮ್ಮ ಪೆನ್ಷನ್ ಬೇಸಿಕ್ನ ಹತ್ತು ಪರ್ಸೆಂಟ್ ಹೆಚ್ಚುವರಿ ವೇತನ ಲಭ್ಯವಾಗಲಿದೆ ಸ್ನೇಹಿತರೆ. ಇದು ಈ ವರ್ಷದ ಹೊಸತು. ಇನ್ನೊಂದು ಹೊಸತು ಏನಪ್ಪಾ ಅಂದ್ರೆ, ಇನ್ನೊಂದು ಈ ವರದಿಯಲ್ಲಿರ್ತಕ್ಕಂಥ ಹೊಸತು ಏನಪ್ಪಾ ಅಂದ್ರೆ, ಶೀಘ್ರವಾಗಿ ಆ ಯೋಜನೆ ಯಾವುದು ಅಂದ್ರೆ ಸಂಧ್ಯಾಕಿರಣ ಯೋಜನೆ ಅಂತ ಕರಿತೀವಿ. ಈ ಒಂದು ಇದು ಒಂದು ಹೊಸ ಶಿಫಾರಸು ಪೆನ್ಷನರ್ಸ್ಗೆ ಮತ್ತು ಫ್ಯಾಮಿಲಿ ಪೆನ್ಷನರ್ಸ್ಗೆ ಸಂಧ್ಯಾಕಿರಣ ಯೋಜನೆ ಹೊಸ ಆರೋಗ್ಯ ಯೋಜನೆಯನ್ನ ಜಾರಿಗೊಳಿಸಲಿಕ್ಕೆ ಸರ್ಕಾರ ಪ್ರಸ್ತಾಪಿಸಿದೆ. ಆರೋಗ್ಯ ಇಲಾಖೆ ಇದನ್ನ ರೂಪಿಸಿದೆ. ಈ ಯೋಜನೆಗೆ ಈಗ ಕರೆಂಟ್ಲಿ ಪ್ರೆಸೆಂಟ್ ಆಗಿ ಪ್ರಸ್ತುತ ಡಿ ಪಿ ಆರ್ ಸಿಬ್ಬಂದಿ ಮತ್ತು ಸಿಬ್ಬಂದಿ ಸುಧಾರಣೆ ಇಲಾಖೆ ಮತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆರ್ಥಿಕ ಇಲಾಖೆ ಪರಿಶೀಲನೆ ಹಂತದಲ್ಲಿದೆ. ಈ ಸಂಧ್ಯಾಕಿರಣ ಯೋಜನೆ ಒಂದು ಸರಿ ಇದನ್ನ ಏಳನೇ ವೇತನ ಆಯೋಗ ಇದನ್ನ ಬೇಗ ಜಾರಿಗೊಳಿಸುವಂತೆ ಒತ್ತಾಯಿಸ್ತಾ ಇದೆ. ಈ ಯೋಜನೆ ಜಾರಿಗೊಳಿಸಿದ್ರೆ, ಈ ಜಾರಿಗೊಳಿಸುವವರೆಗೆ ಪೆನ್ಷನರ್ಸ್ಗೆ ಮಾಸಿಕವಾಗಿ ಐನೂರು ರೂವನ್ನ ನೀಡಿ ಅಂತ ಹೇಳಿದೆ. ನೋಡಿ ಇಲ್ಲಿ.
ಈ ಸಂಧ್ಯಾಕಿರಣ ಯೋಜನೆ ವೈದ್ಯಕೀಯ ಭತ್ಯೆಯಾಗಿ ಪ್ರತಿ ಪಿಂಚಣಿದಾರರಿಗೂ ಪ್ರತಿ ತಿಂಗಳಿಗೆ ರು ಐನೂರುಗಳನ್ನ ಎಲ್ಲಾ ನಿವೃತ್ತಿ ವೇತನದಾರರ ಮತ್ತು ಕುಟುಂಬ ನಿವೃತ್ತಿ ವೇತನದಾರರಿಗೆ ಪಾವತಿಸಲು ಪಾವತಿಸಲು ಸಹ ಆಯೋಗವು ಶಿಫಾರಸು ಮಾಡ್ತಾ ಇದೆ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ತನ್ನ ಮೂವತ್ತೇಳನೇ ಖಂಡಿಕೆಯಲ್ಲಿ ಅದು ಹೇಳುತ್ತೆ. ಈ ಇದು ಇನ್ನೊಂದು ಮತ್ತೊಂದು ಹೊಸ ಶಿಫಾರಸು ಏನಪ್ಪಾ ಅಂದ್ರೆ, ನಮ್ಮ ಈ ಒಂದು ವರದಿಯಲ್ಲಿ ಸೇವೆಯಲ್ಲಿರುವ ಸರ್ಕಾರಿ ನೌಕರರ ಮರಣ ಹೊಂದಿದಾಗ ಅವರಿಗೆ ನೀಡಲಾಗುತ್ತಿದ್ದ ಅಂತ್ಯಕ್ರಿಯೆ ವೆಚ್ಚವನ್ನ ನಿವೃತ್ತ ವೇತನದಾರರಿಗೂ ಕೂಡ ಪಿಂಚಣಿದಾರರಿಗೂ ವಿಸ್ತರಿಸಬೇಕು ಅನ್ನೋದನ್ನ ಆಯೋಗ ಶಿಫಾರಸು ಮಾಡ್ತಾ, ಪಿಂಚಣಿದಾರರು ಅಥವಾ ಪೆನ್ಷನರ್ಸ್ ಯಾರಾದರೂ ಸಾವನ್ನಪ್ಪಿದರೆ ಅವರ ನಾಮನಿರ್ದೇಶಿತರಿಗೆ, ಅವರ ನಾಮಿನಿಗಳಿಗೆ ರು ಹತ್ತು ಸಾವಿರಗಳ ಅಂತ್ಯ ಸಂಸ್ಕಾರ ವೆಚ್ಚವನ್ನು ನೀಡಬೇಕೆಂದು ಆಯೋಗ ಶಿಫಾರಸು ಮಾಡ್ತಾ ಇದೆ ಅವರ ನಾಮ ನಿರ್ದೇಶಿತರಿಗೆ. ನೋಡಿ ಇಲ್ಲಿದೆ. ಹೀಗೆ ಈ ವಿಡಿಯೋದಲ್ಲಿ ನಿವೃತ್ತಿ ವೇತನ ಲೆಕ್ಕಾಚಾರ ಮತ್ತು ಹಿಂದಿನ ಹಿಂದಿನ ಆಯೋಗದ ಮುಂದುವರೆಸಲಾದ ನಿವೃತ್ತಿಯ ಅಂಶಗಳು ಹಾಗೂ ಹೊಸ ಶಿಫಾರಸುಗಳ ಬಗ್ಗೆ ವಿವರವಾಗಿ ತಿಳ್ಕೊಂಡ್ವಿ. ಆದರೂ ಪಿಂಚಣಿ ಲೆಕ್ಕಾಚಾರ ಅಂದ್ರೆ ಪೆನ್ಷನ್ ಕ್ಯಾಲ್ಕುಲೇಷನ್ ಬಗ್ಗೆ ಏನೇ ಗೊಂದಲಗಳು, ಕನ್ಫ್ಯೂಷನ್ಗಳು ಏನೇ ಇದ್ರೂ ನಿಮ್ಮ ಮತ್ತು ನಿಮಗೆ ಬೇಕಾದವರ present pension basic pension basic pension ಏನಿದೆ ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಅದರ ಹೊಸ ಸಂವಾದಿ ಪೆನ್ಷನ್ ಬೇಸಿಕ್ನ ನಾನು ಮಾಸಿಕ ಪಿಂಚಣಿಯನ್ನ ಮತ್ತು ಪೆನ್ಷನ್ ಬೇಸಿಕ್ನ ತಿಳಿಸ್ತೇನೆ, ತಿಳಿಸ್ ಖಂಡಿತ ತಿಳಿಸ್ತೇನೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸದಲ್ಲಿ ಇದನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಈ ಚಂದದ ಚಾನಲ್ಗೆ ಚಂದಾದಾರರಾಗಿ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಉಪಯುಕ್ತ ಮಾಹಿತಿ ಹೊತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಿರೀಕ್ಷಿಸಿ, ನಗ್ನಗ್ತಾ ಇರಿ, ಆದಷ್ಟು ನೆಮ್ಮದಿಯಾಗಿರಿ. ನಮಸ್ಕಾರ.